ಹಾಯ್, ಎಲ್ಲರೂ ಹೇಗಿದ್ದೀರಾ? ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ರೆಸಿಪಿ ಏನಂದರೆ ಗೋಬಿ ಮಂಚೂರಿ ಮಾಡೋದು ಹೇಗೆ ಅಂತ. ಸುಲಭವಾಗಿ ಮನೆಯಲ್ಲಿ ಮಾಡ್ಬೋದು. ಹೇಗಂದರೆ ಫಸ್ಟಿಗೆ ನಾವು ಕಾಲಿಫ್ಲವರ್ನ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ಆನಂತರ ಚೆನ್ನಾಗಿ ತೊಳ್ ತೊಳ್ಕೊಬೇಕು. ಅದರಲ್ಲಿ ಹುಳ ಗಿಳ ಏನಾದರೂ ಇದ್ದರೆ ಸ್ವಲ್ಪ ಬಿಸಿ ನೀರಿಗೆ ಕಾಲಿಫ್ಲವರ್ ಹಾಕ್ಕೋಬೇಕು. ಆನಂತರ ಸ್ವಲ್ಪ ಅರಶಿನ ಹಾಕ್ಕೊಳ್ಬೇಕು. ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡಬೇಕು. ಆವಾಗ ಏನಾದರೂ ಇದ್ದರೆ ಅಲ್ಲಿ ಸ ಅಲ್ಲಿ ಸತ್ತೋಗುತ್ತೆ, ಅಂದರೆ ಹುಳ ಗಿಳ ಇದ್ದರೆ ಸತ್ತೋಗುತ್ತೆ. ಅದನ್ನು ಕುದಿಲಿಕ್ಕೆ ಬಿಟ್ಟು ಈಗ ಇನ್ನೊಂದು ಪಾತ್ರೆಗೆ ಮೈದಾ ಹುಡಿ ಹಾಕ್ಕೊಳ್ಳಿ. ನಾವು ಎರಡು ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೇವೆ. ಆನಂತರ ಕಾರ್ನ್ಫ್ಲವರನ್ನು ಹಾಕ್ಕೊಳ್ತಿದ್ದೇವೆ. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತಿದ್ದೇವೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ತಿದ್ದೇವೆ. ಆನಂತರ ಸ್ವಲ್ಪ ರೆಡ್ ಕಲರ್ ಪೌಡರ್ ಹಾಕ್ಕೊಳ್ತಿದ್ದೇವೆ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಆಗ ಬಿಸಿ ಮಾಡಿದ್ವಲ್ಲ ಕಾಲಿಫ್ಲವರ್, ಆ ನೀರನ್ನು ಗುಚ್ಚಿ ಖಾಲಿ ಕಾಲಿಫ್ಲವರ್ನ ತೆಗೋಬೇಕು. ಈಗ ಹಿಟ್ಟು ಕಲಿಸಿದ್ವಲ್ಲ, ಅದಕ್ಕೆ ಕಾಲಿಫ್ಲವರ್ನ ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ಐದು ನಿಮಿಷ ಹಾಗೆಯೇ ಬಿಡಿ. ಈಗ ಎಣ್ಣೆ ಹಾಕ್ತಿದ್ದೇವೆ. ಐದು ನಿಮಿಷ ಆಗಿದೆ. ಈಗ ಮಿಕ್ಸ್ ಮಾಡಿದಂತಹ ಕಾಲಿಫ್ಲವರ್ನ ಎಣ್ಣೆಯಲ್ಲಿ ಬಿಡಬೇಕು. ಅದನ್ನು ಮಗುಚಿ ಹಾಕಬೇಕು. ನೀವು ಇದನ್ನು ಟ್ರೈ ಮಾಡಿ ನೋಡಿ, ಹೇಗಾಗ್ತದೆ ಅಂತ ಕಮೆಂಟಲ್ಲಿ ಹೇಳಿ. ನಾವು ಎಲ್ಲಿಯೋ ತಿನ್ನೋದಕ್ಕಿಂತ ಮನೇಲಿ ಮಾಡಿ ತಿಂದ್ರೇ ಎಷ್ಟೋ ಹೆಲ್ದಿ ಅಲ್ಲ. ಮನೆಯಲ್ಲಿ ಮಾಡಿ ಮಕ್ಕಳಿಗೆ ಮಾಡಿಕೊಡಿ. ನೋಡಿ, ಈಗೆಲ್ಲ ರೆಡಿ ಆಯಿತು. ಈಗ ಇನ್ನೊಮ್ಮೆ ಇನ್ನೊಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಬೇಕು. ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೇವೆ ನಾವು. ಆಗ ಗೋಬಿ ಮಾಡುವಾಗ ಎಣ್ಣೆ ಯೂಸ್ ಮಾಡಿದ್ವಲ್ಲ, ಅದನ್ನೇ ಹಾಕ್ತಿದ್ದೇವೆ. ಅದು ಸ್ವಲ್ಪ ಬಿಸಿ ಆದಮೇಲೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿರುವ ಈರುಳ್ಳಿ ಹಾಕ್ತಿದ್ದೇವೆ. ಈರುಳ್ಳಿ ಕೆಂಪಾಗುವವರೆಗೆ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಈರುಳ್ಳಿ ಹಸಿ ವಾಸನೆ ಹೋಗಲಿಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ದೇವೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಎರಡು ಹಸಿರು ಮೆಣಸು ಹಾಕ್ತಿದ್ದೇವೆ. ಆಮೇಲೆ ಅರಶಿನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಈಗ ರೆಡ್ ಚಿಲ್ಲಿ ಪೌಡ್ರ್ ಹಾಕ್ತಿದ್ದೇವೆ. ಗರಂ ಮಸಾಲ ಪೌಡ್ರ್ ಹಾಕ್ತಿದ್ದೇವೆ. ಜೀರಾ ಪೌಡರ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೊತ್ತಂಬರಿ ಹುಡಿ ಹಾಕ್ತಿದ್ದೇವೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸೋಯಾ ಸಾಸ್ ಹಾಕ್ತಿದ್ದೇವೆ. ಇದರಿಂದಲೇ ಕಲರ್ ಸ್ವಲ್ಪ ಬರೋದು, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು, ಯಾಕಂದರೆ ತುಂಬ ಡ್ರೈ ಆಗಿದೆ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕ್ತಿದ್ದೇವೆ. ಆನಂತರ ಈಗ ಕಾಂಟಿನೆಂಟಲ್ ಸಾಸ್ ಹಾಕ್ತಿದ್ದೇವೆ. ಇದು ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ, ನಾವು ಒಂದು ಕಪ್ನಷ್ಟು ಹಾಕ್ಕೊಳ್ತಿದ್ದೇವೆ. ಇದರಿಂದಲೇ ತುಂಬ ಟೇಸ್ಟ್ ಬರೋದು ಗೋಬಿ ಮಂಚೂರಿಗೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಉಪ್ಪು ಹಾಕ್ತಿದ್ದೇವೆ. ನಿಮಗೆ ಎಷ್ಟು ಬೇಕೋ ಅಷ್ಟು, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ಗ್ರೇವಿ ಜಾಸ್ತಿ ಬೇಕಾದವರು ಇನ್ನೂ ಜಾಸ್ತಿ ನೀರು ಹಾಕ್ಕೊಳ್ಬೋದು. ಮಕ್ಕಳಿಗೆಲ್ಲ ಗ್ರೇವಿ ಇಷ್ಟ ಆಗುತ್ತೆ. ಈಗ ಕ್ಯಾಪ್ಸಿಕಮ್ ಹಾಕೊಳ್ಳಿ. ನೀವು ಫ ಈರುಳ್ಳಿ ಹಾಕುವಾಗ ಕೂಡ ಹಾಕ್ಕೊಳ್ಬೋದು, ಈಗ ಏನು ತೊಂದರೆ ಇಲ್ಲ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದಿಲಿಕ್ಕೆ ಬಿಡಿ. ಹೀಗೆ ಕುದಿಬೇಕು. ಚೆನ್ನಾಗಿ ಕುದ್ದಾದ ಮೇಲೆ ಆಗಲೇ ಮಾಡಿರುವ ಗೋಬಿಯನ್ನು ಹಾಕ್ಕೊಳ್ಳಿ. ನಾವೆಲ್ಲ ಹಾಕ್ಕೊಳ್ತಿದ್ದೇವೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟ ಆಗಿದ್ರೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ ಪ್ಲೀಸ್. ಹೊಸ ಚಾನಲ್ ನಮ್ಮದು, ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ, ಹೀಗೆ ಬರುತ್ತೆ. ಆನಂತರ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಹೀಗೆ ಮಿಕ್ಸ್ ಮಾಡ್ಕೋಬೇಕು.
ಫೈನಲಿ ನಮ್ಮ ಗೋಬಿ ಮಂಚೂರಿ ರೆಡಿಯಾಗಿದೆ. ನೀವು ಕೂಡ ಇದನ್ನು ಮನೇಲಿ ಮಾಡಿ ಟ್ರೈ ಮಾಡಿ ನೋಡಿ, ಹೇಗೆ ಬರ್ತದೆ ಅಂತ ಕಮೆಂಟಲ್ಲಿ ಹೇಳಿ. ನೋಡಿ ಫ್ರೆಂಡ್ಸ್, ಹೀಗೆ ಬಂದಿದೆ. ಮತ್ತು ಶೇರ್ ಮಾಡೋದು ಮರಿಬೇಡಿ, ನಮಗೆ ಸಪೋರ್ಟ್ ಕೂಡ ಮಾಡಿ. Thank you, bye.